ನಮಸ್ಕಾರ ನಮ್ಮೆಲ್ಲರಿಗೆ ಗೊತ್ತಿರಾಗೆ ನಿನ್ನೆ ಅರ್ಲಿ ಮಾರ್ನಿಂಗ್ ಬಿದಿಂದ ಒಬ್ಬ ಮುಸ್ಲಿಂ ಸಮಾಜದ್ದು ಪ್ರಭಾವಿ ವ್ಯಕ್ತಿ ಮತ್ತು ನಮ್ಮ ಮಂಗಳೂರು ಮಾಜಿ ಶಾಸಕರು ಶ್ರೀ ಮುಯುದ ಅವರ ಬ್ರದರ್ ಶ್ರೀ ಮುಂತಾಜ್ ಅಲಿ ಅವ್ರದ್ದು ಒಂದು ವೆಹಿಕಲ್ ನ ಕುಲೂರ್ಗಿದಿಂದ ಆಯಿತು ಸುದ್ದಿ ಇತ್ತು ದಟ್ ಅಂದ ಅವರು ಜಂಪ್ ಮಾಡಿ ಸೂಸೈಡ್ ಪ್ರಯತ್ನ ಮಾಡಿದ್ದಾರೆ ಸೊ ಆ ದಿಶ ದಿಕ್ಕದಲ್ಲಿ ನಿನ್ನೆ ನಾವು ಕೌರ್ ಸ್ಟೇಷನ್ ಅಲ್ಲಿ ಒಂದು ಮೀಟಿಂಗ್ ಕೇಸ್ ದಾಖಲ್ ಮಾಡಿತ್ತು ಕ್ರೈಮ್ ನಂಬರ್ ಒನ್ ಫಾರ್ಟಿ ನೈನ್ ಟು ತೌಸಂಡ್ ಟ್ವೆಂಟಿ ನಂತರ ಇಮಿಡಿಯೇಟ್ಲಿ ನಾವು ಎನ್ಡಿಆರ್ಎಫ್ ಎಸ್ಡಿಆರ್ಎಫ್ ಫೈರ್ ಡಿಪಾರ್ಟ್ಮೆಂಟ್ ಹೆಲ್ಪ್ ದಿಂದ ಅಲ್ಲಿ ಸರ್ಚ್ ಅಂಡ್ ರೆಸ್ಕ್ಯೂ ಆಪರೇಷನ್ ಪ್ರಾರಂಭ ಮಾಡಿದ್ರು ಸುಮಾರು ಒಂದು ಆರು ಟೀಮ್ಸ್ ಸತತವಾಗಿ ಕೆಲಸ ಮಾಡಿದ್ರು ಲೇಟ್ ನೈಟ್ ತನಕ ಆಪರೇಷನ್ ಮಾಡಿ ಮತ್ತೆ ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದ ನಮ್ಮ ಆಪರೇಷನ್ಸ್ ನಾವು ರಿಸ್ಯೂಮ್ ಮಾಡಿದ್ದೀವಿ ಇವತ್ತು ಬೆಳಿಗ್ಗೆ ಹತ್ತು ಗಂಟೆ ಸುಮಾರು ಹತ್ತು ಹದಿನೈದು ನಿಮಿಷಗೆ ಶ್ರೀ ಮುಂತಾಜ್ ಅಲ್ಲಿ ಮೃತದೇಹ ಪತ್ತೆ ಸೊ ಆಮೇಲೆ ನಾವು ಬಾಡಿಗೆ ರಿಕವರ್ ಮಾಡಿ ಎಜಿ ಹಾಸ್ಪಿಟಲ್ ಕಲಿಸಿದ್ವಿ ಅಲ್ಲಿ ಈಗ ಪೋಸ್ಟ್ ಮಾರ್ಟಮ್ ಮುಂದಿದೆ ನಂತರ ನಿನ್ನೆ ಇದೇ ಸಂದರ್ಭದಲ್ಲಿ ಒಂದು ಫ್ಯಾಮಿಲಿ ಮೆಂಬರ್ಸ್ ಅವರು ಅಲೀಜ್ ಮಾಡಿದ್ರು ಡಾಕ್ಟರ್ ಶ್ರೀ ಮುಮತಾಜ್ ಅಲ್ಲಿ ಅವರಿಗೆ ಕೆಲವು ಇಂದ ಕೆಲವರು ತುಂಬಾ ಒಂದು ಬ್ಲಾಕ್ ಮೇಲ್ ಮತ್ತು ಹ್ಯಾರಿಸ್ಮೆಂಟ್ ಮಾಡ್ತಾ ಇದ್ರು ಮೇ ಬಿ ಅನ್ನ ಸಮ್ ಶಾರ್ಟ್ ಆಫ್ ಹನಿ ಟ್ರಾಪಿಂಗ್ ಆ ರೀತಿ ಅಲಿಗೇಷನ್ಸ್ ಇತ್ತು ಸೊ ಆದ ನಂತರ ಲೇಟ್ ಈವ್ನಿಂಗ್ ಫ್ಯಾಮಿಲಿ ಅವ್ರ ಬ್ರದರ್ ಇಂದ ಹೆಂಗ್ ಮುಖಾಂತರ ಒಂದು ಅನ್ನ ನಮ್ಗೆ ಎಕ್ಸ್ಟ್ರಾಕ್ಷನ್ದು ಒಂದು ಕಂಪ್ಲೇಂಟ್ ಬಂತು ಸೊ ಎಕ್ಸ್ಟ್ರಾಷನ್ ಕಂಪ್ಲೇಂಟ್ ಪ್ರಕಾರ ನಾವು ಕಾವರ್ ಸ್ಟೇಷನ್ ಅಲ್ಲಿ ಕ್ರೈಮ್ ನಂಬರ್ ನೂರ ಐವತ್ತು ಬಟ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಎಕ್ಸ್ಟ್ರಾಕ್ಷನ್ದು ಬೇರೆ ಬೇರೆ ಸೆಕ್ಷನ್ ಪ್ರಕಾರ ಒಂದು ಕೇಸ್ ದಾಖಲು ಮಾಡಿದ್ದು ಆ ಎಫ್ಐಆರ್ ಪ್ರಕಾರ ಸುಮಾರು ಒಂದು ಆರು ಜನರ ಮೇಲೆ ಅಲಿಗೇಷನ್ಸ್ ಇದೆ ಅದರಲ್ಲಿ ಮುಖ್ಯವಾಗಿ ಮಿಸಿಸ್ ರೆಹಮತ್ ಸತ್ತಾರ್ ಮತ್ತು ಸೋಯಿರ್ ಈ ರೀತಿ ಇನ್ನೂ ಇತರ ಮೂರು ಜನರ ಮೇಲೆ ಕಂಪ್ಲೇಂಟ್ ಇದೆ ಸೊ ಈ ಕಂಪ್ಲೇಂಟ್ ಡೈರೆಕ್ಷನ್ ದಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ ಕಂಪ್ಲೇಂಟ್ ಸಾರಾಂಶ ಏನೇನಂದ್ರೆ ದಟ್ ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಅವರು ಮಾನಸಿಕ ಒತ್ತಾಯದಲ್ಲಿ ಇದ್ರು ಮತ್ತು ಮಧ್ಯದಲ್ಲಿ ಸುಮಾರು ಒಂದು ಐವತ್ತು ಲಕ್ಷ ಅವರು ಯಾರೊಬ್ಬರಿಗೆ ಪೇಮೆಂಟ್ ಮಾಡಿದ್ದಾರೆ ಅದರಲ್ಲಿ ಕೂಡ ಇಪ್ಪತ್ತೈದು ಲಕ್ಷ ಚೆಕ್ ಮುಖಾಂತರ ಪೇಮೆಂಟ್ ಆಗಿದೆ ಮತ್ತು ಇನ್ನೂ ಅವರ ಮೇಲೆ ಅದು ಪೇಮೆಂಟ್ ಮಾಡೋದು ಹೋಗ್ತಾ ಇತ್ತು ಆ ಒತ್ತಾಯದಿಂದ ಅವರು ಅನ್ನ ಸೂಸೈಡ್ ಮಾಡಿದ್ದಾರೆ ಸೊ ನಾವು ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಇದರಲ್ಲಿ ಈಗ ನಮ್ಮ ಸಿ ಮತ್ತು ಎಸಿಪಿ ನಾರ್ತ್ ತಂಡ ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಇವತ್ತು ಆ ಎಫ್ಐಆರ್ ನಾವು ತಿದ್ದುಪಡಿ ಮಾಡಿ ಎಕ್ಸ್ಟ್ರಾಷನ್ ಜೊತೆಗೆ ಅಬೆಟ್ ಸೂಸೈಡ್ ಕೂಡ ಈಗ ಸೆಕ್ಷನ್ ಸೇರ್ತೀವಿ ಅದರಲ್ಲಿ ಬಿಕಾಸ್ ನೌ ವಿ ರಿಕವರ್ಡ್ ದಾಡಿ ಸೊ ಈ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಈಗಾಗಲೇ ಸಾಕಷ್ಟು ಸುದ್ದಿಗಳು ಮಾಧ್ಯಮ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇದೆ ಸೊ ಅದರಲ್ಲಿ ಮುಖ್ಯವಾಗಿ ಒಂದು ಸುದ್ದಿ ದಟ್ ಅವು ಸಾಹಿತ್ಯಗಿಂತ ಮುಂಚೆ ಸೂಸೈಡ್ಗಿಂತ ಮುಂಚೆ ಫ್ಯಾಮಿಲಿ ಗ್ರೂಪ್ಸ್ ಅಲ್ಲಿ ವಾಯ್ಸ್ ನೋಟ್ ನ ಕಳಿಸಿದ್ರು ಸೊ ವಾಯ್ಸ್ ನೋಟ್ ಅಲ್ಲಿ ನಾನು ಅವರು ಮುಖ್ಯವಾಗಿ ಕೆಲವೊಮ್ಮೆ ಬ್ಲೇಮ್ ಹಾಕಿದ್ದಾರೆ ದಟ್ ಯಾವುದು ಕಾರಣ ಇವ್ರೆ ಇವ್ರೆ ಅವರು ನನಗೆ ತುಂಬಾ ಹ್ಯಾರಿಸ್ ಮಾಡಿದ್ದಾರೆ ಅವರಿಂದ ನನ್ನ ಜೀವನ ಹಾಳಾಗಿದೆ ಅದೇ ರೀತಿ ನಾವು ಕೂಡ ಆ ಮೊಬೈಲ್ ಈಗ ನಾವು ಪಶ್ ಪಡ್ಸ್ಕೊಂಡಿದ್ದೀವಿ ಮತ್ತು ಅದು ಕೂಡ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ ಅವ್ರು ಫ್ಯಾಮಿಲಿ ಮೆಂಬರ್ ಪ್ರಕಾರ ದಿಸ್ ಈಸ್ ಎ ನ ಸೆಕ್ಸ್ ಆಪ್ಷನ್ ಸೊ ಯಾರೋ ಒಬ್ಬ ಅವ್ರಿಗೆ ನಾ ಒಂದು ಸೆಕ್ಸ್ ವಿಡಿಯೋ ಅದಾದ್ಮೇಲೆ ಬ್ಲೆಕ್ ಮೇಲೆ ಮಾಡ್ತಾ ಇದ್ರು ಸೊ ಬಿ ಆರ್ ಇನ್ವೆಸ್ಟಿಗೇಟಿಂಗ್ ಮಿಸ್ ಅಷ್ಟೇ ಅಲಿಗೇಷನ್ ಬೈ ದ ಫ್ಯಾಮಿಲಿ ಮೆಂಬರ್ಸ್ ಅಲಿಗೇಷನ್ ಪ್ರಕಾರ ಅನಿಟ್ರೈಬಲ್ ಹೌದು ಹೌದು ಬಟ್ ಈಗ ಸಾಕ್ಷೆಗಳು ನಾವೆಲ್ಲ ಕಲೆಕ್ಟ್ ಮಾಡ್ತೀವಿ ಸಾಕ್ಷೆಗಳು ಅದಾದ್ಮೇಲೆ ನಾವು ಮುಂದಿನ ಜಾರಿಗೆ ಮಾಡೋದು ಐದು ಲಕ್ಷ ಕೊಟ್ಟಿದ್ದು ಇಪ್ಪತ್ತೈದು ಲಕ್ಷ ಚೆಕ್ ಅಲ್ಲಿ ಟೋಟಲ್ ಐವತ್ತು ಲಕ್ಷ ಕಂಪ್ಲೇಂಟ್ ಪ್ರಕಾರ ಐವತ್ತು ಲಕ್ಷ ಪೇಮೆಂಟ್ ಮಾಡಿದ್ದಾರೆ ಅದರಲ್ಲಿ ಕೂಡ ಇಪ್ಪತ್ತೈದು ಲಕ್ಷ ಚೆಕ್ ಮುಖಾಂತರ ಪೇಮೆಂಟ್ ಮಾಡ್ತಾರೆ ಅಂತ ಎಲ್ಲಿ ಆ್ಯಂಡ್ ದಿಸ್ ಹರಾಸ್ಮೆಂಟ್ ವಾಟ್ ವಾಯ್ಸ್ ಎಸ್ ಸೆಂಟ್ ಎಸ್ ಸೆಂಟ್ ದಿಸ್ ಆಲ್ಸೋ ಅವರು ಹೇಳ್ತಾರೆ ನಮಗೆ ತುಂಬಾ ಒಂದು ಕೆಲವರು ನನ್ನ ಜೀವನ ಹಾಳು ಮಾಡಿದ್ದಾರೆ ಮತ್ತು ಕೆಟ್ಟ ಮನುಷ್ಯಗಳು ಇತ್ತು ಆ ರೀತಿ ಅವ್ರನ್ನ ತಮ್ಮ ಫ್ರೆಂಡ್ಸ್ಗೆ ಮತ್ತು ಮಿಸಸ್ಗೆ ವಾಯ್ಸ್ ನೋಟ್ ಕಳಿಸ್ತಾರೆ ಅವರು ಹೆಸರು ಮೆನ್ಷನ್ ಮಾಡಿಲ್ಲ ಅದರಲ್ಲಿ ಕೆಲವು ನನ್ನ ವಾಯ್ಸ್ ಕ್ಲಿಪ್ಪಿಂಗ್ ಅಲ್ಲಿ ಕೆಲವು ಹೆಸರು ಮೆನ್ಷನ್ ಮಾಡಿದರೆ ಕೆಲವು ಮೆನ್ಷನ್ ಮಾಡಿಲ್ಲ ಸೊ ಆಸ್ ಐ ಸೆಡ್ ಆಲ್ ದಿಸ್ ವಿಲ್ ಕಮ್ ಇನ್ ದ ಇನ್ವೆಸ್ಟಿಗೇಷನ್ ಸತ್ತಾರ್ ಈಸ್ ಎ ಟು ಇನ್ ದಿಸ್ ಕೇಸ್ ಅವ್ರದ್ದು ಕೂಡ ಬಗ್ಗೆ ಕೂಡ ಇವರು ವಯಸ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಅದು ಕೂಡ ಇನ್ವೆಸ್ಟಿಗೇಟ್ ಮಾಡ್ತೇವೆ ಇದ್ದೀವಿ ರೆಹಮತ್ ಈಗ ಸದ್ಯ ಇರೋದು ಮಾಹಿತಿ ಪ್ರಕಾರ ರಿಲೇಟಿವ್ ಇಲ್ಲ ಬಟ್ ವಿ ವೆರಿಫೈ ಬಿಕಾಸ್ ಎಸ್ಟ್ ಡೇ ನಾವು ಫುಲ್ ಡೇ ಅವ್ರದ್ದು ಬಾಡಿ ಸರ್ಚ್ ಮಾಡ್ತಾ ಇದ್ವಿ ನಾವು ವಿ ಹ್ಯಾವ್ ದ ಬಾಡಿ ಈಗ ಮುಂದಿನ ಪ್ರೊಸೆಸ್ ಪ್ರೋಸೆಸ್ ಇದ್ದೀವಿ

एवन रेहमन मिसमन सो एज पर द फुटेज विच इज अवेलेबल विथ दियर एम सी एफ दिस रेलवे गेट ई डेस्ट वन प्राइवेट बस सो बिकॉज ऑफ दैट द डेंट मार्क इन द बीएमडब्ल्यू कार आफ्टर दैट ही लेफ्ट फ्रॉम दैट प्लेस ड्राइविंग द सेम कार एंड ಸ್ವಲ್ಪ ಸುತ್ತಾಡ್ ನಂತರ ಪಾರ್ಕ್ ಮಾಡಿ ಜಪ್ ಮಾಡಿದ್ದಾರೆ ಬಸ್ ನಾವು ಐಡೆಂಟಿಫೈ ಮಾಡಿದೀವಿ ಅವ್ರ ಜೊತೆ ಕೂಡ ಮಾತಾಡ್ತಾ ಇದೀವಿ ನೋಡ್ಸೆ ತ್ರೀ we ಹಿ ಲೆವ್ ದ ಹೌಸ್ ದ ಲಾಸ್ಟ್ ಸೀನ್ ವಾಸ್ ಅರೌಂಡ್ ಫೋರ್ ಫಾರ್ಟಿ ಬಿಟ್ವೀನ್ ಥ್ರೀ ಥರ್ಟಿ ಟು ತ್ರೀ ಫೋರ್ ಓ ಕ್ಲಾಕ್ ಟೈಮ್ sei lá,